ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಅಯೋಧ್ಯೆ ಶ್ರೀರಾಮಮಂದಿರ ಇಂದಿಗೆ ಪರಿಪೂರ್ಣಗೊಂಡಿದೆ. ರಾಮಮಂದಿರದ ಗೋಪುರದ ಮೇಲೆ ಧರ್ಮಧ್ವಜ ರಾರಾಜಿಸುತ್ತಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ಕೇಸರಿ ಧ್ವಜಾರೋಹಣ ಮಾಡಿದ್ದು, ಅದ್ಧೂರಿ ಕಾರ್ಯಕ್ರಮ ಕೋಟಿ ಕೋಟಿ ಭಾರತೀಯರ ಪಾಲಿಗೆ ಹೆಮ್ಮೆಯ ಕ್ಷಣವಾಗಿತ್ತು.
ಧರ್ಮಧ್ವಜ ರಾಮ ಜನ್ಮಭೂಮಿಯಲ್ಲಿ ಕೇಸರಿ ಧ್ವಜ ರಾರಾಜಿಸುತ್ತಿದೆ. ಸಹಸ್ರಾರು ರಾಮಭಕ್ತರ ಹರ್ಷೋದ್ಗಾರವು ಮುಗಿಲು ಮುಟ್ಟಿದೆ. ಅಭಿಜಿನ್ ಮುಹೂರ್ತದಲ್ಲಿ ಬೆಳಿಗ್ಗೆ ಹನ್ನೊಂದು ನಲವತ್ತೈದಕ್ಕೆ ಪ್ರಧಾನಿ ಮೋದಿ ಧರ್ಮ ಧ್ವಜಾರೋಹಣ ನೆರವೇರಿಸಿದ್ರು. ಹನ್ನೊಂದು ಐವತ್ತಕ್ಕೆ ಧರ್ಮ ಧ್ವಜ ರಾಮ ಮಂದಿರದ ಮೇಲೆ ಸ್ಥಾಪಿತವಾಯಿತು. ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್, Uttar Pradesh ಸಿಎಂ ಯೋಗಿ ಆದಿತ್ಯನಾಥ್, ರಾಜ್ಯಪಾಲೆ ಆನಂದಿಬೆನ್ ಪಟೇಲ್ ಉಪಸ್ಥಿತರಿದ್ದರು. ಧ್ವಜಾರೋಹಣದ ಬಳಿಕ ಮಾತನಾಡಿದ ಮೋದಿ, ಶತಮಾನಗಳ ವೇದನೆಗೆ ಇಂದು ಪೂರ್ಣ ವಿರಾಮ ಸಿಕ್ಕಿದೆ, ರಾಮ ಭಕ್ತರ ಕನಸು ನನಸಾಗಿದೆ ಎಂದರು.
ये धर्म ध्वजा केवल एक ध्वजा नहीं, ये भारतीय सभ्यता के पुनर्जागरण का ध्वज है। इसका भगवा रंग, इस पर रचित सूर्यवंश की ख्याति, वर्णित ओम शब्द और अंकित कोविदार वृक्ष राम राज्य की कीर्ति को प्रतिरूपित करता है। ये ध्वज संकल्प है, ये ध्वज सफलता है, ये ध्वज संघर्ष से सृजन की गाथा है।
ಇಷ್ಟೇ ಅಲ್ಲ, ಬಸವಣ್ಣನವರನ್ನು ಕೂಡ ಪ್ರಧಾನಿ ಮೋದಿ ನೆನೆದ್ರು.
हमारे यहां भगवान बसवन्ना, उनके अनुभव मंटपा की जानकारी भी सीमित रखी गई। अनुभव मंटपा यानी जहां सामाजिक, धार्मिक और आर्थिक विषयों पर सार्वजनिक बहस होती थी, जहां सामूहिक सहमति से निर्णय लिए जाते थे। लेकिन गुलामी की मानसिकता के कारण इस भारत की कितनी ही पीढ़ियों को इस जानकारी से भी वंचित रखा गया।
ಇನ್ನು ಧ್ವಜದ ವಿಶೇಷತೆ ಏನು ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಇಪ್ಪತ್ತು ಅಡಿ ಉದ್ದ, ಹತ್ತು ಅಡಿ ಎತ್ತರದ ತ್ರಿಕೋನಾಕಾರದ ಕೇಸರಿ ಧ್ವಜ ಇದಾಗಿದ್ದು, ಸೂರ್ಯವಂಶದ ಸೂರ್ಯನ ಚಿಹ್ನೆ, ಓಂ ಮತ್ತು ಪ್ರಾಚೀನ ಕಾಲದ ಪವಿತ್ರ ಕೋವಿದಾರ ವೃಕ್ಷದ ಚಿತ್ರಗಳಿರಲಿವೆ. ಈ ಮೂರು ಚಿಹ್ನೆಗಳು ರಾಮರಾಜ್ಯದ ಘನತೆ, ಏಕತೆ ಮತ್ತು ಸಂಸ್ಕೃತಿ ಸಂಕೇತವಾಗಿದೆ. ಮಂದಿರದ ನೂರ ಅರವತ್ತೊಂದು ಅಡಿ ಎತ್ತರದ ಮುಖ್ಯ ಶಿಖರದ ಮೇಲೆ ಮೂವತ್ತು ಅಡಿ ಎತ್ತರದ ಧ್ವಜಸ್ತಂಭದಲ್ಲಿ ಈ ಧರ್ಮಧ್ವಜ ಹಾರಾಡಲಿದೆ. ಧ್ವಜಸ್ತಂಭವನ್ನು ಮುನ್ನೂರ ಅರವತ್ತು ಡಿಗ್ರಿ ತಿರುಗುವ ರೀತಿಯಲ್ಲಿ ಬೇರಿಂಗ್ ಬಾಲ್ಗಳನ್ನು ಬಳಸಿ ತಯಾರಿಸಲಾಗಿದೆ. ಧ್ವಜ ತಯಾರಿಸಲು ಪ್ಯಾರಾಚೂಟ್ಗೆ ಬಳಸುವ ನೈಲನ್ ಫ್ಯಾಬ್ರಿಕ್ ಮತ್ತು ರೇಷ್ಮೆ ದಾರಗಳನ್ನು ಬಳಸಲಾಗಿದೆ. ಇನ್ನೂರು ಕಿಲೋಮೀಟರ್ ವೇಗದಲ್ಲಿ ಬೀಸುವ ಚಂಡಮಾರುತ ಗಾಳಿಯನ್ನು ತಡೆದುಕೊಳ್ಳುವ ಶಕ್ತಿ ಈ ಧ್ವಜಕ್ಕೆ ಇರಲಿದೆ. ಇನ್ನು ಬಾಲರಾಮನ ಮೂರ್ತಿ ಕೆತ್ತನೆ ಮಾಡಿದ ಕನ್ನಡಿಗ ಶಿಲ್ಪಿ ಅರುಣ್ ಯೋಗಿರಾಜ್ ಟಿವಿ ನೈನ್ ಜೊತೆ ಮಾತನಾಡಿ ಸಂತಸ ಹಂಚಿಕೊಂಡ್ರು.
ಪ್ರತಿಯೊಬ್ಬರೂ ಇದೊಂದು ಕೆಲಸ ಅಂತ ರೀತಿ ಮಾಡಿಲ್ಲ, ಪ್ರತಿಯೊಬ್ಬರು ಇದೊಂದು ಪೂಜೆ ರೀತಿ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೀನಿ. ನಾನೊಬ್ಬ ಮಾತ್ರ ಅಲ್ಲ, ಅಲ್ಲಿ ಮಾಡಿದ ಪ್ರತಿಯೊಬ್ಬರೂ ಸಾವಿರಾರು ಜನ ಮಾಡಿದ್ದಾರೆ, ಲಕ್ಷಾಂತರ ಜನ ಕೆಲಸ ಮಾಡಿದ್ದಾರೆ. ಪ್ರತಿಯೊಬ್ಬರು ಅವ್ರದ್ದೇ ಆದ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅವರೆಲ್ಲರ ಕೊಡುಗೆ, ಅವರೆಲ್ಲರ ಕ್ರಾಫ್ಟ್ಮನ್ಶಿಪ್, ಅವರೆಲ್ಲರ ಸ್ಕಿಲ್ ಒಟ್ಟುಗೂಡಿ ಈ ಭವ್ಯ ಮಂದಿರ ಇಪ್ಪತ್ತೊಂದನೇ ಶತಮಾನದಲ್ಲಿ ಪೂರ್ಣಗೊಂಡಿದೆ.
ರಾಮ ಮಂದಿರದ ಮೇಲೆ ಧ್ವಜಾರೋಹಣಕ್ಕೂ ಮುನ್ನ ಮೋದಿ ರಾಮಪಥದಲ್ಲಿ ಒಂದು ಕಿಲೋಮೀಟರ್ ರೋಡ್ ಶೋ ನಡೆಸಿದ್ರು. ರಸ್ತೆ ಇಕ್ಕೆಲೆಗಳಲ್ಲಿ ಸೇರಿದ ಜನ ಮೋದಿ ಕುಳಿತಿದ್ದ ಕಾರಿನ ಮೇಲೆ ಪುಷ್ಪವೃಷ್ಟಿ ಸುರಿಸಿದ್ರು. ರೋಡ್ ಶೋ ಬಳಿಕ ಅಯೋಧ್ಯೆಯ ಸಪ್ತಮಂದಿರ, ಶೇಷಾವತಾರ ಮಂದಿರ, ಅನ್ನಪೂರ್ಣ ದೇಗುಲಕ್ಕೂ ತೆರಳಿ ಪೂಜಿಸಿದ್ರು. ಕೊನೆಗೆ ಬಾಲರಾಮನಿಗೆ ವಿಶೇಷ ಪೂಜೆ ಸಲ್ಲಿಸಿ ಧರ್ಮ ಧ್ವಜಾರೋಹಣವನ್ನು ನೆರವೇರಿಸಿದ್ರು. Bureau report, T V nine.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.